ನಮಸ್ಕಾರ ರೀ ಉತ್ತರ ಕರ್ನಾಟಕ ಮಂದಿಗೆ. ಹೊಂಟ ನೋಡ್ರಿ ಪ್ರಯಾಗ್ರಾಜ ಕೊಟ್ರ ನೋಡ್ರಿ ಇವ್ರು. ರೊಕ್ಕ ಬೇಕನ? ಹತ್ತೋಲೆ. ನಮಸ್ಕಾರ ರೀ ಉತ್ತರ ಕರ್ನಾಟಕ ಮಂದಿಗೆ, welcome to our special video. Special ಏನಪ್ಪಾ ಅಂದ್ರ ಬರೇ ಕುಂಭಮೇಳದ ವಿಡಿಯೋ ಬರ್ತಾವ ಇದ್ರಾಗ. ಯಾಕಂದ್ರ ಕುಂಭಮೇಳಕ್ಕೆ ಹೋಗಿ ಬಂದಿದ್ದೈತಿ ಇದ್ರಾಗ. ನಾನಲ್ಲ, ನಮ್ಮ ಹುಡ್ರು ಹೋಗಿ ಬಂದಾರ ಕುಂಭಮೇಳಕ್ಕ. ನಾನು ಹೋಗ್ಬೋದಾಗಿತ್ತು, ಆದ್ರೆ ನಮ್ಮ ಮೇಡಮ್ ಬಿಡ್ಲಿಲ್ಲ ನಮ್ಗೆ. ಹಾಸ್ಪಿಟಲ್ನ್ಯಾಗ ನಮ್ಗೆ ರಜೆ ಕೊಡ್ಲಿಲ್ಲ, ನಾವು ಹೋಗಿಲ್ಲ. ಸೊ ನಮ್ಮ ಹುಡ್ರು ಏನೇನು ಮಸ್ತಿ ಮಾಡ್ಯಾರ ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದ್ರಾಗ ನನ್ನ ವಾಯ್ಸ್ ಬರುತ್ತೆ ಹಿಂದ ಅಲ್ಲಲ್ಲಲ್ಲೇ ನೋಡ್ಕೊಂಬರ್ರಿ, ಲಾಸ್ಟಿಗೆ ಸಿಗುತ್ತಂತ. ಹೊಂಟ ನೋಡ್ರಿ ಪ್ರಯಾಗ್ರಾಜ ಕೊಂಟಾರ ನಮ್ಮ ದೋಸ್ತರು. ಇವ್ರು. ಪ್ರಯಾಗ್ರಾಜ ಕೊಂಟ್ರ ನೋಡ್ರಿ ಇವ್ರು. ಸಾಗರ ಚಲೋ ಆತನ. ರೊಕ್ಕ ಬೇಕನ? ಬೇಡ. ಹತ್ತ ಹತ್ತೋಲೆ ಅವಾಗ ಕ್ಯಾಸ್ ಬೇ ಸರಡದ. ಓ ಬಾ ಓ ಬಾ.
ಜಸ್ಟ್ ಈಗ ಹುಬ್ಳಿ ರೀಚ್ ಆದ್ರು ಹುಡ್ರು. ಹುಡ್ರು ರೀಚ್ ಆಗಿ ಹಿಂಗ ದಾರ್ಯಾಗ ಬರೋ ಮುಂದ ಒಂದ್ ಸ್ವಲ್ಪ ನಿದ್ದೆ ಮಾಡಿದ್ರ ಅಂತೇಳಿ ಒಂದ್ ಜಂಪ್ ನಿದ್ದೆ ಮಾಡಿ ವಾಪಸ್ ಜಸ್ಟ್ ಈಗ ಎದ್ ಕುಂತಾರ. ಕುಂತ ನೆಕ್ಸ್ಟ್ ಸೀದಾ ಹುಬ್ಳಿ ಸ್ಟೇಷನಿಗೆ ಹೋಗಿ ಅಲ್ಲಿಂದ ಹತ್ಬೇಕು. ಇದ ನೋಡ್ರಿ ಹುಬ್ಳಿ ಸ್ಟೇಷನ್. ಜಸ್ಟ್ ಹುಬ್ಳಿ ಸ್ಟೇಷನಿಗೆ ಎಂಟ್ರ್ ಆದ್ರ ನೋಡ್ರಿ ನಮ್ಮ ಹುಡ್ರು. ಹ್ಮ್, ಇಲ್ಲಿಂದ ಟ್ರೈನ್ ಹತ್ತಿ ನೆಕ್ಸ್ಟ್ ಸೀದಾ ಹೋಗ್ಬೇಕು. ಫಸ್ಟ್ ನಮಗೆ ಏನ್ ಸಿಗುತ್ತಂದ್ರೆ ಮಹಾರಾಷ್ಟ್ರ. ಮಹಾರಾಷ್ಟ್ರ ಬಾರ್ಡರ್ ಬಂತ್ ನೋಡ್ರಿ. ಮಹಾರಾಷ್ಟ್ರ ನಿಯರ್ ಬಂದ್ವಿ. ನಮಗ್ ಮಹಾರಾಷ್ಟ್ರದೆಲ್ಲ ಮೌಂಟೇನ್ಸ್, ಗುಡ್ಡ ಗಿಡ್ಡ ಎಲ್ಲ ಕಾಣಕತ್ತು. ಈಗ ನಡ್ರಿ ಹೋಗೋಣ ನೆಕ್ಸ್ಟ್. ಟ್ರೈನ್ ಎಷ್ಟು ಮೆಲ್ಕ ಹೊಂಟಿತ್ತಂದ್ರ ಇಲ್ಲೊಬ್ಬ ಅಜ್ಜಿಗ್ ನಿದ್ದೆ ಬಂದೈತ್ ನೋಡ್ರಾಗ. ಮನಿದ್ ಬಂದ್ ಮಕ್ಕೊಂಡ್ಬಿಟ್ಟಿದ್ದವ. ಹಿಂಗ ನೂರಾರು ಕಿಲೋಮೀಟರ್ ದಾಟಿ ಬಂದಿಂದ ನಮಗ್ ನೆಕ್ಸ್ಟ್ ಬರೋದ ಪುಣೆ ಸ್ಟೇಷನ್. ಪುಣೆ ಸ್ಟೇಷನ್ ಮಹಾರಾಷ್ಟ್ರ ಬಂತ. ಇಲ್ಲಿ ನೋಡಿದ್ರೆ ಚಕ್ಕ ಮಂದಿ ಕೂಡಿಬಿಟ್ಟಿದ್ರು. ಯಾಕಂದ್ರ ಇಷ್ಟು ಪ್ರಯಾಗ್ರಾಜ್ಗೆ ಹೋಗಂತ ನಿಂತಾರ.
The next day.
ಇವತ್ತೆರಡನೇ ದಿವಸ ಮಹಾರಾಷ್ಟ್ರ ದಾಟಿ ಮಧ್ಯಪ್ರದೇಶಕ್ಕೆ ಬಂದೀವಿ. ಬರ್ರಿ, ಇವತ್ತೇನೇನಾಗುತ್ತ ನೋಡೋಣಂತ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು.
Emotional damage.
ಹಂಗ ಮುಂದೆ ಬಂದ್ವಿ. ನೆಕ್ಸ್ಟ್ ಸೀದಾ ಉತ್ತರ ಪ್ರದೇಶಕ್ಕೆ ಬಂದ್ವಿ. ಪ್ರಯಾಗ್ರಾಜ್ ನಿಯರ ಬಂದ್ಬಿಟ್ಟಿವಿ. ಉತ್ತರ ಪ್ರದೇಶ ಜಸ್ಟ್ ಎಂಟ್ರ್ ಆದ್ರ ನೋಡ್ರಿ ಹುಡುಗ. ಇದ ನೋಡ್ರಿ ಯು ಪಿ ಪ್ರಯಾಗ್ರಾಜ್ ಸ್ಟೇಷನ್. ಅಲ್ಲಿಂದ ಇನ್ನ ಸ್ವಲ್ಪ ಜರ್ನಿ ಮಾಡಿ ನೆಕ್ಸ್ಟ್ ಸೀದಾ ಊರು ವಾರಣಾಸಿಗೆ ಹೋದ್ವಿ. ಹಾ, ಇದ ನೋಡ್ರಿ ವಾರಣಾಸಿ, ಉತ್ತರ ಪ್ರದೇಶ. ಜಸ್ಟ್ ಅಯೋಧ್ಯೆ ಜಂಕ್ಷನಿಗೆ ಬಂದರ್ ಹುಡ್ರು. ನೆಕ್ಸ್ಟ್ ಸೀದಾ ರಾಮ ಮಂದಿರಕ್ಕೆ ಹೋಗ್ತಾರ ನೋಡ್ರಿ ಈಗ ನೋಡ್ರಿ.
A few moments later.
Figure ಭಾರಿ ಐತೆ. ನೋಡಿ ಇಲ್ಲಿ ವಿಡಿಯೋ ಮಾಡ್ತಾನ. ಕ್ಯಾಪ್ ಹಿಂಗ ಬೀಳಿಸಿದ್ದೆ ಅಲ್ಲಿ.
ಪ್ರಯಾಗ್ರಾಜಿಂದ ಲಾಸ್ಟ್ ಡೇ ನೋಡ್ರಿ ಇದು.
ಲೊಕೇಶನ್ ತಕೊಂತೇನೋ ಒಂದು.